ಅಲ್ಲಲ್ಲ, ಸ್ಫಟಿಕದ ಹೂವು ಅಂತ ಚೆನ್ನಾಗೈತವೆ ಹಂಗೇನೆ. ಗುತ್ತನ್ನ ಕಟ್ಕೊಂಡು ಮುಡ್ಕೊಂಡ್ರೆ ಹಂಗೆ ಸೆಂಡು ಸೆಂಡಾಗಿರ್ತೈತೆ ಹಂಗೇನೆ. ಹ್ಞೂ, ಇವತ್ತು ಗುತ್ತು ಕಟ್ಟಿ ರೂಪಂಗೆ ಕೊಡಬೇಕು. ನಮ್ಮ ಸೌಮ್ಯಂಗಂತೂ ತಲೆಗೆ ಆಪ್ರೇಷನ್ ಆದಮೇಲೆ ಇನ್ನೂ ಕೂದಲಾಟುದ್ದ ಬರಲಿಲ್ಲ. ಹ್ಞೂ, ರೂಪಂಗೆ ಕಟ್ಟಿ ಮುಡ್ಕೊಳಮ್ಮ ಅಂತ ಕೊಡಬೇಕು. ಒಂದೆರಡು ದೇವ್ರಿಗೂ ಮುಡಿಸ್ಬೇಕು. ಏನತ್ತೆ ಹೂವು ಕಟ್ತಿದ್ದೀರಾ? ಹ್ಞೂನಮ್ಮ, ಸ್ಫಟಿಕದ ಹೂವು ಕಟ್ತಾ ಇದ್ದೀನಿ ನೋಡು. ಚೆನ್ನಾಗಿದಾವತ್ತೆ, ತುಂಬ ಚೆನ್ನಾಗಿದ್ದಾವೆ. ಈ ಕಲರ್ ನೋಡಿದ್ರೆ ಒಳ್ಳೆ ಲ್ಯಾವೆಂಡರ್ ಕಲರ್ ಥರ ಎಷ್ಟು ಚೆನ್ನಾಗಿದೆ. ನಿನ್ನ ಭಾಷೆ ಯಾವುದೋ ಲ್ಯಾವೆಂಡರ್ ಕಲರೋ ಏನೋ ನನಗೆ ಗೊತ್ತಿಲ್ಲಮ್ಮ. ಹ್ಞೂ, ನಮ್ಮ ಇದ್ರಾಗೆ ಸ್ಫಟಿಕದ ಹೂವು ಅಂತೀವಿ. ಈ ಕಲರ್ ನೋಡೇ ಮುಡ್ಕೋಬೇಕು ಅನ್ಸುತ್ತೆ ಹಂಗೇನೆ. ನನಗೂ ಇಷ್ಟ ಅತ್ತೆ ಈ ಕಲರು. ಬೇಲೆಗೆ ಮಾಸ್ತಾಗಿ ಬಿಡ್ತಾವೆ ನಮ್ಮ ಬೇಲೆಗೆ. ಇವೇ ಎಲ್ಲ ಮುಳ್ಜಾಜಿ ಹೂವು. ಅವು ಅದೇ ಹಳದಿ ಕಲರ್ ಅವು, ಅರಿಶಿನ ಕಲರ್ ಅವೂ ಎಷ್ಟೊಂದು ಬಿಡ್ತವೆ. ಹೌದಾ ಅತ್ತೆ? ಮತ್ತೆ ನೀವು ಯಾವತ್ತೂ ಕಿತ್ಕೊಂಡೇ ಬಂದಿಲ್ಲ? ಯಾತು ಕಿತ್ಕೊಬರೋಣಮ್ಮ? ಆ ಬೇಲಕ್ಕೆ ಹೋಗಿ ಇದ್ರಾಗ ಮುಳ್ಳಿನ ಗಿಡ ಇದು, ಮುಳ್ಳು ಮುಳ್ಳು ಇದ್ದಂಗೆ ಇರ್ತಾವೆ, ಹಂಗೆ ಚುಚ್ಚದಂಗೆ ಆಗ್ತೈತೆ. ಅದಕ್ಕೆ ಕಿತ್ಕೊ ಬರ್ತಿರ್ಲಿಲ್ಲ. ಇವತ್ತು ಜಾಸ್ತಿ ಬಿಟ್ಟಿದ್ವು, ಅದಕ್ಕೆ ಕಿತ್ಕೊ ಬಂದೆ ನೋಡಿ ಅಂತ ಚೆನ್ನಾಗಿದ್ದಾವೆ. ಅತ್ತೆ, ಇನ್ಮೇಲೆ ಪ್ಲೀಸ್ ಕಿತ್ಕೊ ಬನ್ನಿ ಅತ್ತೆ, ನನಗೆ ತುಂಬ ಇಷ್ಟ. ಕಲರ ಇನ್ನೂ ಬೇರೆ ಬೇರೆ ಕಲರ್ ಇದೆಯಾ ಅತ್ತೆ? ಕಲರ್ ಏನಮ್ಮ ಮಸ್ತಾಗಿದ್ದಾವೆ. ಮುಳ್ಜಾಜಿ ಹೂವು ಅಂತಲೂ ಕರೀತಾರೆ, ಸ್ಫಟಿಕದ ಹೂವು ಅಂತಲೂ ಕರೀತಾರೆ. ಇದರ ಕಲರ್ ಏನು ಅರಿಶಿನ ಕಲರ್ ಬಿಡ್ತವೆ, ಬಿಳೆವು ಇರ್ತವೆ, ಮತ್ತು ಪಿಂಕ್ ಕಲರು ಇರ್ತವೆ. ಇವಾಗ ಇವಾಗ ಕೆಂಪು ಕಲರು ಬಂದವೆ. ಹೌದಾ ಅತ್ತೆ? ಇವೆಲ್ಲ ಕಡೆನೂ ಸಿಗ್ತಾವ ಅತ್ತೆ? ಏನೋ ನಮ್ಮ ನನಗೇನು ಗೊತ್ತು ಎಲ್ಲಿ ಸಿಗ್ತಾವೋ ಏನು ಕತೆಯೋ. ಬೇಲೆಗೆ ಬಿಟ್ಟಿದ್ವು ಅವು ಹಂಗೇನೆ. ಸಸಿ ಅಲ್ಲೇದಲ್ಲೇ ಬೀಜ ಉದ್ರಿಕೊಂಡು ಸಸಿ ಹುಟ್ಟಿದ್ವಾ, ಅಲ್ಲೇದಲ್ಲೇ ಹುಟ್ಟಿರೋದ್ರಾಗ ಹೂವು ಬಿಟ್ಟಿದ್ವು, ನಾನು ಕಿತ್ಕೊಬಂದಿದ್ದೀನಿ. ಬೇರೆ ಎಲ್ಲೂ ಸಿಗಲ್ವಾ ಅತ್ತೆ ಊರಾಗ ಬಿಟ್ಟು? ಏನೋ ನಮ್ಮ ನನಗೇನು ಗೊತ್ತಮ್ಮ, ನಾನು ಕೇಳಿದರೆ ಇವೆಲ್ಲ ನಮ್ಮ ಊರುಗಳಿಗೆ ಬೇಲೆಗೆ ಬಿಟ್ಟಿರ್ತವೆ. ಸಸಿ ಬೀಜ ಎಲ್ಲಂದ್ರಲ್ಲೇ ಬಿದ್ದು ಎಲ್ಲಂದ್ರಲ್ಲೇ ಉಟ್ಕೊಂಡಿರ್ತವೆ. ಬೇಕಂದ್ರೆ ಸಸಿ ಕಿತ್ಕೊಂಡೋಗಿ ಅವ್ರವ್ರ ಮಂತಾಗ ಹಾಕ್ಕೊಂಡಿರ್ತಾರೆ. ಹಂಗಾಗಿ ನಮ್ಮ ಊರುಗಳಿಗೆ ಏನು ಒಳ್ಳೆಗೆ ಅದೇನು ಎಲ್ಲರ ಮನೆ ತಾಗೂ ಇರ್ತವೆ. ಆದ್ರೆ ಸಿಟಿಯಾಗ ನನಗೇನು ಗೊತ್ತಮ್ಮ ಎಲ್ಲಿ ಸಿಗ್ತವೆ ಅಂತ. ಇದ್ರ ಬೀಜ ಸಿಗಲ್ವೇನತ್ತೆ? ಹಾಂ ಹಾಂ, ಎಲ್ಲನ ಬೀಜದ ಅಂಗಡಿಗಳಾಗ ಹೋಗಿ ಕೇಳಿದರೆ ಈ ಥರ ಇಂಥ ಹೂವು ಅದಾವು, ಬೀಜ ಇರ್ತಾವ ಅಂತ ಅಂದರೆ ಏನನ್ ಕೊಡ್ತಾರೆ ನಮ್ಮ. ಇಲ್ಲ ಅಂದರೆ ಇವಾಗೆಲ್ಲ ಗಿಡ ಮರಗಳೆಲ್ಲ ಬೆಳೆಸಿ ಕೊಡ್ತಾರಲ್ಲಮ್ಮ, ಹಂಗೆ ಹೂವಿನ ಗಿಡಗಳನ್ನು ಬೆಳೆಸಿ ಕೊಡ್ತಾರೇನೋ ಅಂತ ತಕೋದ್ರೆ ಸಿಗ್ತವೇನೋ. ಎಂಥ ಗಿಡ ಮರ ಅತ್ತೆ? ಅದೇ ನಮ್ಮ ಈ ಹಣ್ಣಿನ ಗಿಡಗಳೆಲ್ಲ ತತ್ತಾರಲ್ಲ, ಮಾವಿನ ಗಿಡ, ಸೀಬೆ ಗಿಡ, ನೇರಳೆ ಗಿಡ ಅಂಥವೆಲ್ಲ ತಗೊಬತ್ತಾರಲ್ಲ ಹೋಗಿ ದುಡ್ಡಿಗೆ 50 ರೂಪಾಯಿಗೆ ಒಂದು, 100 ರೂಪಾಯಿಗೆ ಒಂದು ಅಂತ. ಹಂಗೆ ಇವನು ಮಾರ್ತಾರೇನೋ ನನಗೆ ಗೊತ್ತಿಲ್ಲ ಅತ್ತೆ. ಅವಂದರೆ ಹಾರ್ಟಿಕಲ್ಚರ್ ಅವರು ಮಾರ್ತಾರೆ, ಇವು ಹೆಂಗೆ ಎಲ್ಲಿ ಮಾರ್ತಾರೋ ಏನೋ ನಮ್ಮ. ನೀವು ಓದಿರೋರು ನೀವೇ ತಿಳ್ಕೊಳ್ರಿ, ನಮಗೆ ಗೊತ್ತಿಲ್ಲ. ನಮ್ಮ ಒಳ್ಳೆಗೆ ಎಲ್ಲರ ಮನೆ ತಗೋ ಇರ್ತವೆ, ಬಿಡ್ತವೆ, ಕೊಟ್ಕೊಂಡು ಕೊಟ್ಟು ಕೊಡ್ತೀನಿ ಮುಡ್ಕ. ಸರಿ ಅತ್ತೆ, ಇನ್ಮೇಲೆ ಯಾವ್ಯಾವ ಕಲರ್ ಸಿಗ್ತಾವೋ ಆ ಕಲರ್ ಸಿಕ್ಕಿದ್ರೆ ನನಗೆ ಕಟ್ಕೊಂಬಂದು ಕೊಡಿ ಅತ್ತೆ, ದಿನ ಮುಡ್ಕತೀನಿ. ಸರಿ ಸರಿ, ಕೊಡ್ತೀನಿ ಹೇಳು. ಹ್ಞೂ, ಪುನಿ ಅತ್ತ ಹೋಗೇನೆ? ಅದಾ ಸೌಮ್ಯ ಹಾಕೊಂಡು ಕರ್ಕೊಂಬರಕ್ಕೆ ಹೋಗಿದ್ದಾರೆ. ಹೌದೇ? ನಿನ್ನೆ ಬಿಟ್ಟು ಬಂದನು ಅವನೇ, ಇವತ್ತು ಅವನೇ ಹೋಗೇನ ಕರ್ಕೊಬರೋಕೆ? ಯಾವಾಗ ಹೆಂಗಿರ್ತಾನಮ್ಮ ಇವನು ಆ ಸೌಮ್ಯನು, ಇವ್ರು ಯಾವಾಗ ಹೆಂಗಿರ್ತಾರೆ, ಇವ್ರ ಮನಸ್ಥಿತಿಗಳೇ ಅರ್ಥ ಮಾಡ್ಕೊಂಬಕ್ಕಾಗಲ್ಲ ನಮಗೆ. ಒಂದ್ಸರಿ ಪಟಕ್ಕನ್ ಮುಂಚೆ ಅಂತಾನೆ, ಒಂದ್ಸರಿ ಹಂಗೆ ಪ್ರೀತಿ ಉಕ್ಕಿ ಹರಿತೈತಮ್ಮ ಓಡೋಗ್ತಾನೆ.
ನಿಮ್ಮ ಮಗನ ನೀವೇ ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ಹೆಂಗತ್ತೆ? ಯಾರನ್ನ ಅರ್ಥ ಮಾಡ್ಕೋಬೇಕೋ ಏನೋ ಹೋಗಮ್ಮ ಆತ, ಏನು ಹೇಳೋದಂತಾನೆ ಗೊತ್ತಾಗಲ್ಲ. ಇವರಿಬ್ರು ಸರಿಯಾಗಿ ಆ ದೇವರು ಜೊತೆಕೇನು ಕಣಮ್ಮ, ನಿನ್ನಂಗಲ್ಲ ಕಣಮ್ಮ ಅವರಿಬ್ರು. ನೀನಾದರೆ ಸುಮ್ಮನೆ ಇರ್ತೀಯ, ಇಲ್ಲಾಂದರೆ ಸಿಟ್ಟು ಬಂದಾಗ ತಿಳೆ ಹೇಳ್ತೀಯ. ಅವರಿಬ್ಬರು ಹಂಗಲ್ಲ, ಒಳ್ಳೆ ಸಣ್ಣ ಹುಡುಗರು ಗುದ್ದಾಡ್ದಂಗೆ ಗುದ್ದಾಡ್ತಾರೆ ಅವರಿಬ್ರು. ಅವರಿಬ್ರು ಮುಂಚೆಯಿಂದನೂ ಹಂಗೇನಾತೆ? ಹೂನಮ್ಮ, ಅದನ್ನೇನು ಕೇಳ್ತೀಯ, ಮುಂಚೆಯಿಂದನೂ ಹಂಗೇನೆ ಅವರಿಬ್ರು, ಯಾವಾಗೂ ಹಂಗೇನೆ. ಒಂದು ಸ್ವಲ್ಪ ಕಿತ್ತಾಡ್ತಾರೆ, ಒಂದು ಸ್ವಲ್ಪ ಚೆನ್ನಾಗಿ ಆಗ್ತಾರೆ. ನಾನು ಬಿಡು ಗಂಡ ಹೆಂಡ್ತಿ ಅವೆಲ್ಲ ಸಹಜ, ಅವ್ರಿಗೆ ಜಗಳ ಆಡೋದು ಒಟ್ಟೊತ್ತು ಒಂದಾಗೋದು ಒಟ್ಟೊತ್ತು ಅಂತ ನಾನು ಸುಮ್ಮನೆ ಹಾಕ್ನಮ್ಮ. ಹ್ಞೂ ನೋಡು, ಇವಾಗ ನೀನು ಬಂದಾಗ ಕೂಡ ನಿನ್ನ ಮುಂದೂ ಹಂಗೆ ಜಗಳ ಆಡ್ತಾರೆ ಅವರು. ನೋಡು, ನೆನ್ನೆನೇ ಹೇಳಿದ್ವಿ, ಇನ್ನೊಂದು ಕ್ಷಣ ಇದ್ದು ಕರ್ಕೊಂಡು ಹೋಗೋಣ ಕಣ ಬತ್ತಾಳೆ ಅಂದರೆ ಹಂಗೆ ದೊಡ್ಡದಾಗಿ ಬಿಟ್ಟು ಬಂದ್ಬಿಟ್ಟ, ನನಗೆ ಕೆಲಸ ಐತೆ ನನಗೆ ಕೆಲಸ ಐತೆ ಅಂತ. ಈಗ ನೋಡು, ಕಚ್ಚರ ಕಟ್ಕೊಂಡು ಏನು ಹೆಂಡ್ತಿ ಕರ್ಕೊಬರೋಕೆ. ಅದೊಂಥರ ನೋಡೋಕೆ ಚೆನ್ನಾಗಿರುತ್ತೆ ಬಿಡಿಯತ್ತೆ. ಅವ್ರು ನೋಡೋರ್ಗೆ ಇಬ್ರು ಜಗಳ ಆಡ್ತಾರೆ ಅನ್ಸುತ್ತೆ, ಆದರೆ ಮನೆಗಳಿರೋರ್ಗೆ ಗೊತ್ತಲ್ವ, ಒಂದು ಸ್ವಲ್ಪ ಹೊತ್ತು ಹಾಗೆ ಅವರು ಆಮೇಲೆ ಸರಿ ಹೋಗ್ತಾರೆ ಅಂತ. ಏನೋ ನಮ್ಮ ನಾವು ಮನೆಗಳವರು ಸುಮ್ಮನಿರ್ತೀವಿ, ಹೊರಗಳವರು ಸುಮ್ಮನೆ ಇರ್ಬೇಕಲ್ಲ, ಆಮೇಲೆ 108 ಅನ್ಕೊಂತಾರೆ, ಅದಕ್ಕೆ ಭಯ. ಆಗ ನೋಡಲ್, ನಿಮ್ಮ ಅಕ್ಕಗೆ 100 ವರ್ಷ ಆಯಸ್ಸು, ಮಾತಾಡ್ಕೊಂತಿದ್ದಂಗೆ ನಿಮ್ಮ ಅಕ್ಕನ ಸುದ್ದಿ ಎತ್ತುತ್ತಿದ್ದಂಗೆ ಬಂದ್ಲು. ಓ ಬಂದ್ರ ಅಕ್ಕ? ನೀವ್ರು ಎಲ್ಲಿ ಮತ್ತೆ? ಎಲ್ಲೋದ್ನೇ ನಿನ್ ಗಂಡ? ಅದು ಯಾವಾಗ ಮುಂಚ್ಕೊಂತೀರೋ ಯಾವಾಗ ಒಂದಾಗ್ತೀರೋ ಒಂದು ಗೊತ್ತಾಗಲ್ಲ ನೀವಿಬ್ರು. ಅದ್ಯಾಕೆ ನಾವು ಮಾತಾಡ್ಸಿದ್ರೆ ಹಂಗ್ ತಿರ್ಕೊಂಡ್ ಕೂಗಂತೀಯ ಮುಖನ? ಮಾತಾಡಿ ಅಕ್ಕ, ಯಾಕಕ್ಕ ಮಾತಾಡ್ತಿಲ್ಲ? ನೀವು ಯಾರು ಮಾತಾಡಿಸ್ಬೇಡಿ ನನ್ನ. ಏನಾತೆ ಈಗಿನ ಚೆನ್ನಾಗಿದ್ದಲ್ಲೇ? ಮತ್ತೆ ಅವ್ರಂತೂ ಏನೋ ಕೆಲಸ ಐತಂತ ಬಂದ್ಬಿಟ್ರೆ ನೀವು ಎಲ್ಲರೂ ನನ್ ಬಿಟ್ಟು ಬರೋದಾ? ನೀವಾದ್ರೂ ಹೇಳ್ಬೇಕು ತಾನೆ, ಸೌಮ್ಯ ಬರೋವರೆಗೂ ಇರ್ಲಿ ಕರ್ಕೊಂಡು ಹೋಗೋಣ, ಅವಳಿಗೆ ಹೇಳ್ದಂಗೆ ಹೆಂಗ್ ಹೋಗ್ಬೇಕು ಅಂತ. ಎಲ್ಲರೂ ಅಷ್ಟೇ, ನೀವೆಲ್ಲ ನಿಮ್ಮ ಮಗನ ಕಡೆಗೆ ಸಪೋರ್ಟು. ನಾನೇನೋ ಮಾಡಿದ್ದೀನಿ ಅನ್ನಂಗೆ ಇದಕ್ಕಿದ್ದಂಗೆ ನನ್ನನ್ನು ಅಲ್ಲಿ ಬಿಟ್ಟು ಬಂದ್ರೆ ಓ ನನ್ಗೆ ಇಷ್ಟನೋ ಇಲ್ವೋ ಅಂತ ಏನು ಕೇಳೋದು ಬೇಡ. ನಿಮ್ಮ ಮಗ ಹೇಳ್ತಿದ್ದಂಗೆ ಎಲ್ಲರೂ ನಿಮ್ಮ ಮಗನಿಂದ ಓಡ್ ಬಂದ್ಬಿಟ್ರಲ್ಲ, ಅದಕ್ಕೆ ನೀವು ಯಾರು ನನ್ನ ಜೊತೆ ಮಾತಾಡಬೇಡ ಹೋಗ್ರಿ. ಅಯ್ಯೋ ಅಕ್ಕ, ನಾವು ಹೇಳಿದ್ವಿ ಅಕ್ಕ ಇರಲು ಇರೋಣ ಅಂತ, ಅತ್ತೆನೂ ಹೇಳಿದ್ರು ಸೌಮ್ಯ ಬರೋವರೆಗೂ ಇರೋಕು ಅಂತ. ಆದರೆ ಇವರೇ ಕೆಲಸ ಐತೆ ಬರೋರಾದರೆ ಬನ್ನಿ, ಬಿಡೋದಾದ್ರೆ ಬಿಡಿ, ಫೋನ್ ಮಾಡಿ ಹೇಳ್ಕೊಳ್ರಿ ಆಮೇಲೆ ಅಂತ ಕರ್ಕೊಂಬಂದ್ರು. ನಂಗೆಲ್ಲ ಗೊತ್ತು ಬಿಡಿ, ನೀವೆಲ್ಲರೂ ಬೇಕು ಬೇಕಂತಾನೆ ಮಾಡಿದ್ರ. ಇಲ್ಲ ಕಣೆ ಸೌಮ್ಯ, ನಾವ್ ಯಾಕೆ ನಿನ್ ಮೇಲೆ ಮುಂಚ್ಕೊಂಬನ್ ಹೇಳು? ನಮ್ಗೇನ್ ಗೊತ್ತು ನೀವಿಬ್ರು ಮುಂಚ್ಕೊಂಡಿದ್ದೀರೋ ಬಿಟ್ಟಿದ್ದೀರೋ ಏನೋ, ನೀನು ಅವನ್ ಹೇಳಿದೀಯೇನೋ ತೋರ್ ಮನೆಗೆ ಬಿಟ್ಟು ಇನ್ನೊಂದೆರಡು ದಿನ ಅಂತ, ಅದಕ್ಕೆ ಬಿಟ್ಟು ಬಂದಾನೇನೋ ಅಂತ ಅನ್ಕೊಂಡಿದ್ರು ಅಮ್ಮ. ಇವತ್ತಿರ್ಗ ನಿನ್ಗೋಸ್ಕರ ಓಡ್ ಬಂದಾಗೆ ಅವ್ನ್ ಗೊತ್ತಾಗಿದ್ದು, ಎಲ್ಲ ಲಟಪಟ ಅನ್ಕೊಂಡಿದ್ರ ಇಬ್ರು ಅಂತ. ಯಾವಾಗೂ ನನ್ಗೂ ನಿಮ್ಮ ಮಗಂಗೂ ಬರೀ ಲಟಪಟ ಅಂಬದೇ ಕೆಲಸ, ಇನ್ನೇನ್ ಮಾಡಕ್ ಹೋಗುತ್ನ ಅಲ್ವೇ ನಮ್ಗೆ? ನನ್ಗೇನ್ ಗೊತ್ತು ನೀವಿಬ್ರು ಯಾವಾಗ ಚೆನ್ನಾಗಿರ್ತೀರೋ ಯಾವಾಗ ಚೆನ್ನಾಗಿರಲ್ವೋ ನನ್ಗೇನು ಗೊತ್ತಿಲ್ಲಮ್ಮ. ಹೋಗ್ಲಿ ಬಿಡು. ಇನ್ನೊಂದ್ ಎರಡು ದಿನ ಇದ್ ಬರೋದಲ್ವೇ, ಯಾಕೆ ಬಂದೆ? ಹೌದು, ಪುನಿ ಅವರೆಲ್ಲೋದ್ರು? ಪುನಿ ಏನೋ ಕೆಲಸ ಇದೆ ಹೊರಗೆ ಹೋಗ್ ಬರ್ತೀನಿ ಅಂತ ನನ್ನನ್ನ ಹೊರಗೆ ಬಿಟ್ಟು ಹೋದ. ಮತ್ತೆ ತವ್ರ ಮನೆ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ಯಾ, ತುಂಬಾ ದಿನ ಆದ್ಮೇಲೆ ಹೋಗಿದ್ಯಾ, ಇದ್ ಬರ್ಬೇಕಿತ್ತು ಅಂತ ಹೇಳ್ತೀನಿ, ಯಾಕೆ ಬಂದೆ?
ನನ್ಗೆ ಇವಾಗ ಯಾಕೋ ಮನೆಗೆ ಬರ್ಬೇಕು ಅನ್ನಿಸ್ತು ಅತ್ತೆ, ಅದಕ್ಕೆ ಬಂದೆ. ಆದರೆ ನಿಮ್ಮಿಬ್ರು ನಾ ಭಾಳ ಬೇಜಾರಾಯ್ತು ನಿಮ್ಮಿಬ್ರ ಮೇಲೆ. ನಾನು ಬಿಟ್ಬಿಟ್ಟು ಬಂದ್ಬಿಟ್ಟಿದ್ರ. ಹಾ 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 ಇವಾಗ ಅತ್ತೆ ಸೊಸೆ ಕೂತ್ಕೊಂಡು ಹೂವು ಕಟ್ಕೊಂಡು ಏನು ಹಂಗೆ ಮಾತಾಡ್ತೀರಾ? ನೀವಿಬ್ರು ನನ್ನ ದೂರ ಮಾಡ್ತಿದ್ದೀರಲ್ಲ. ಚೇಚೆ, ಹಾಗ್ಯಾಕೆ ಮಾತಾಡ್ತೀರಾ ಅಕ್ಕ? ನಾವ್ ಯಾಕೆ ನಿಮ್ಮನ್ನ ದೂರ ಮಾಡ್ಲಿ ಹೇಳ್ರಿ? ಅದೇ ಮತ್ತೆ ನಾವ್ ಯಾಕೆ ನೀನ್ ದೂರ ಮಾಡ್ಲಿ? ನಾವೇನ್ ದೂರ ಮಾಡ್ತಿಲ್ಲಮ್ಮ. ನೀನೇ ಇಲ್ಲದನ್ನೆಲ್ಲ ಮನ್ಸಿಗೆ ಹಾಕೊಂಡು ಏನೇನೋ ಯೋಚನೆ ಮಾಡಬೇಡ. ನಾವ್ ಯಾರು ನಿನ್ ದೂರ ಮಾಡ್ತಿಲ್ಲ. ಇಷ್ಟಕ್ಕೂ ಉಂಡು ಬಂದಿದ್ಯಾ ಇಲ್ವಾ? ಯಾತ ಉಪ್ಪಿಟ್ಟು ಮಾಡಿದ್ರು, ತಿಂದು ಬಂದಿದೀವಿ. ಒಂದ್ಸರಿ ಏನಾದ್ರೂ ನೀವಿಬ್ರು ಈ ತರ ಮಾಡಿದ್ರೆ ನಿಮ್ಮಿನ್ನ ಯಾವತ್ತೂ ನಿಮ್ಮನ್ನ ಮಾತಾಡ್ಸಲ್ಲ ನೋಡು ಅಷ್ಟೇ. ನೀನು ಅಷ್ಟೇ ರೂಪ. ಹಾ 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 ಪುನಿ ಹೇಳಿದ ತಕ್ಷಣ ನನ್ನ ಬಿಟ್ಟು ಬಂದ್ಬಿಡದಾ? ಅಯ್ಯೋ ಅಕ್ಕ, ಗಾಡ್ ಪ್ರಾಮಿಸ್ ಹೇಳ್ದೆ ಅಕ್ಕ, ನನ್ಗೇನ್ ಗೊತ್ತಕ್ಕ? ಹಾಂ, ಏನೋ ನೀವು ತುಂಬ ದಿನ ಆದ್ಮೇಲೆ ಹೋಗಿದ್ದೀರಾ, ಇವ್ರ ಜೊತೆ ಇರ್ತೀವಿ ಅಂತ ಹೇಳಿದ್ರೇನೋ ಅಂತ ಅನ್ಕೊಂಡಿದ್ವಿ ಅಷ್ಟೇ ಅಲ್ವಾ ಅತ್ತೆ? ಹೇಳಿ ಅತ್ತೆ, ನಾವು ಅದೇ ಥರನೇ ತಾನೇ ಅನ್ಕೊಂಡಿದ್ದು. ಹಾ ಹಾ ಹೂನಮ್ಮ, ತುಂಬ ದಿನ ಆದ್ಮೇಲೆ ಹೋಗಿದ್ಯಾ, ಇನ್ನೊಂದೆರಡು ದಿನ ಇದು ಬತ್ತಿ ಅಂತ ಪುನೀತಾಗ ಹೇಳಿದೀವಿ ಅಂತ ಬಂದ್ವಿ. ಅದೇ ನೀವು ಮಾಡಿದ ತಪ್ಪು. ಇದು ಬರಂಗಿದ್ದೀರ ನಾನು ಬಂದ್ಮೇಲೆ ನಾನು ಕೇಳ್ಬಿಟ್ಟು ಇರಮ್ಮ ಅಂತ ಹೇಳ್ಬೇಕಿತ್ತು. ಅದನ್ನ ಬಿಟ್ಬಿಟ್ಟು ನಿಮ್ಗೆ ಎಲ್ಲ ಡಿಸೈಡ್ ಮಾಡ್ಕೊಂಡು ಬಂದ್ಬಿಟ್ರಿ. ನಂಗೆ ಎಷ್ಟು ಬೇಜಾರಾಯ್ತು. ಸರಿ ಬಿಡು ಹೋಗ್ಲಿ. ಹ್ಞೂ, ಹೂವು ಬೇಕೆ ನಿನಗೆ? ನನ್ಗೇನು ಬೇಡ, ನಿನ್ ಸಣ್ಣ ಸಣ್ಣ ಸೊಸೆಗೆ ಕೊಟ್ಕ. ಹಾಂ, ನನಗೆ ಕೂದಲು ಜಾಸ್ತಿ ಇಲ್ಲ ಅಂತ ಗೊತ್ತಿದ್ದು ಹೂವು ಬೇಕಾ ಅಂತ ಕೇಳ್ತೀಯಾ? ಏನ್ ಬೇಡ, ರೂಪಂಗೆ ಕೊಟ್ಕೊಳ್ಳಿ. ಸ್ವಲ್ಪ ತಲೆ ನೋಯ್ತಿದೆ, ಹೋಗಿ ರೆಸ್ಟ್ ಆಗತ್ತೀನಿ. ಕಾಫಿ ಮಾಡ್ಕೊಡ್ಬೇಕಾ ಅಕ್ಕ? ಏನು ಬೇಡ, ಬಿಟ್ಟು ಬಂದಿದೀವಲ್ಲ ಅದಕ್ಕೆ ಮುಂಚ್ಕೊಂಡಾಳೆ. ಯಾರೇ ಆದ್ರೂ ಅಷ್ಟೇ ಅಲ್ವಾ ಅತ್ತೆ? ಸರಿ ತಗ, ಒಂದೆರಡು ಕಟ್ಟಿದ್ನಿ, ಇವನ್ನ ಮುಡ್ಕ. ಚೆನ್ನಾಗಿದಾವತ್ತೆ, ಎಷ್ಟು ಚೆನ್ನಾಗಿದಾವೆ. ಹ್ಞೂ ಚೆನ್ನಾಗಿರ್ತವೆ. ಹ್ಞೂ ಮುಡ್ಕ ನೋಡು, ಎಂತ ಚೆನ್ನಾಗಿ ಕಾಣ್ತವೆ. ಅದ್ರಾಗ ಒಂದೆರಡು ಬಿಳೆ ಸಿಕ್ಕಿದ್ವು, ಅವನ್ನ ಹಾಕಿ ಮುದ್ದೆ ಕಟ್ಟಿದ್ನಿ ನೋಡಮ್ಮ. ಹೂವು ಮುಡ್ಕೊಂಡ್ರೆ ಹೆಣ್ಮಕ್ಳು ಎಷ್ಟು ಲಕ್ಷಣವಾಗಿ ಕಾಣ್ತಾರೆ. ಈಗಿನ ಕಾಲದವ್ರು ಅಂತೂ ಯಾರು ಹೂವನೇ ಮುಡ್ಕೊಂಬಲ್ಲ. ನಮ್ಮ ಕಾಲದಾಗ ಎಲ್ಲನ ಎರಡು ಜಡೆ ಹಾಕ್ಕೊಂಡು ಹಂಗೇನೆ ದಾಸವಾಳದ ಹೂವನೋ ಇಲ್ಲ ಬೆಟ್ಟದವ್ರೆ ಹೂವನೋ ಇಲ್ಲ ಗಣೇಶನ ಹೂವನೋ ಒಳ್ಳೆ ಮುಡ್ಕೊಂಡು ಹೋಗ್ತಿದ್ವಿ. ಮೈಕ್ ಇದ್ದಂಗೆ ಹಂಗೆ ಇರೋ ಹಂಗೇನೆ. ಒಂದು ಜಡೆಗೆ ಒಂದೊಂದು ಹೂವು ಮುಡ್ಕೊಂಡು ಈಟ್ ಈಟ್ ಅಗಲ ಇರೋ ಹಂಗೇನೆ. ಎಲ್ಲರೂ ಸ್ಕೂಲಾಗ ಕೂಕೊಂಡು ನಂದು ದಾಸವಾಳದ ಹೂವು ನೋಡಿ ಏಟಾಗ್ಲ ಅಳ್ಳೈತೆ, ನನ್ನ ಬೆಟ್ಟದವ್ರೆ ಹೂವು ನೋಡಿ ಏಟಾಗ್ಲ ಅಳ್ಳೈತೆ ಅಂತ ಹಂಗೆ ನೋಡ್ಕೊಂಡು ಕೂಕೊಂತಿದ್ವಿ. ಈಗಿನ ಸ್ಕೂಲಿಗೆ ಹೂವನೇ ಮುಡ್ಕೊಂಡು ಹೋಗಂಗಿಲ್ಲ. ಹ್ಞೂ ಇವನತ್ತೆ ಈಗೆಲ್ಲ ಪ್ರೈವೇಟ್ ಸ್ಕೂಲಾಗೆ ಯಾರೂ ಹೂವು ಮುಡ್ಕೊಂಡು ಹೋಗ್ಬಾರ್ದು ಅಂತ ರೂಲ್ಸು. ಅರಾಗುನು ಕೆಲವೊಂದು ಸ್ಕೂಲಾಗಂತೂ ಹೂವು ಮುಡ್ಕೊಂಡು ಹೋಗಂಗಿಲ್ಲ, ಬಳೆ ಹಾಕೊಂಡು ಹೋಗಂಗಿಲ್ಲ, ಆ ಥರ ಎಲ್ಲ ರೂಲ್ಸ್ ಮಾಡ್ಯಾರೆ. ಯಾವ ಥರ ರೂಲ್ಸು ಏನು ಕತೆ ಅಮ್ಮ ಗೊತ್ತಿಲ್ಲ. ನಮ್ಮ ಕಾಲದಾಗೆ ಎಂಥ ಚೆನ್ನಾಗಿ ಹಂಗೇನೆ ಎರಡು ಜಡೆ ಹಾಕ್ಕೊಂಡು ಹೂವು ಮುಡ್ಕೊಂಡು ವಿಭೂತಿ ಇಕ್ಕೊಂಡು ಹೋಗ್ತಿದ್ವಿ. ಆವಾಗಿನ ಕಾಲನೇ ಚಂದ. ಇವಾಗ ನಿಮ್ಮ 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 ಸ್ಕೂಲ್ಗಳಾಗು ಒಂದು ಬೊಟ್ಟಿ ಇಕ್ಕೊಂಡು ಹೋಗಂಗಿಲ್ಲ, ಒಂದು ಬಳೆ ಹಾಕ್ಕೊಂಡು ಹೋಗಂಗಿಲ್ಲ. ನೋಡಲ್ವ ಎಲ್ಲನ ಹೆಂಗೆ ಹೋಗ್ತಾರಂತ. ಯಾಕೆ ಬೇಕು ಬಿಡು, ಕಾಲ ಬದಲಾಗೈತೆ ಅಂದಮೇಲೆ ಇವೆಲ್ಲ ಬದಲಾಗೋದ್ರಾಗ ಏನು ಆಶ್ಚರ್ಯನೇ ಇಲ್ಲ. ಇವೊಂದೆರಡು ಕಟ್ಕೊಡ್ತೀನಿ, ದೇವ್ರಿಗೆ ಕಮ್ಮ. ಸರಿ ಅತ್ತೆ, ಆಯಿತು.